ಈಸಿಯಾಗಿ ಬ್ಯಾಚುಲರ್ಸ್ಗಳಿಗಾಗಿ ಮಾಡುವ ಹೆಸರು ಕಾಳು ಸಾಂಬಾರು ರೆಡಿಯಾಗಿದೆ. ನಮಸ್ಕಾರ ವೀಕ್ಷಕರೇ, ಬ್ಯಾಚುಲರ್ಸ್ಗಳಿಗೆ ಈಸಿಯಾಗಿ ಮಾಡುವ ಹೆಸರು ಕಾಳು ಸಾಂಬಾರು. ಮೊದಲು ತೊಳೆದಿಟ್ಟುಕೊಂಡ ಹೆಸರು ಕಾಳು ಹಾಕಿಕೊಳ್ಳಿ. ನಂತರ ಹುರುಳಿಕಾಯಿ, ಆಲೂಗೆಡ್ಡೆಯನ್ನು ಹಾಕಿಕೊಳ್ಳಿ. ಬದನೆಕಾಯಿ ಇದ್ದರೆ ಬದನೆಕಾಯನ್ನು ಕೂಡ ಹಾಕ್ಕೊಳ್ಳಬಹುದು. ನಂತರ ಹೆಚ್ಚಿಟ್ಟುಕೊಂಡ ಈರುಳ್ಳಿ, ಟೊಮೊಟೊ. ನಂತರ ಮನೆಯಲ್ಲೇ ಯೂಸ್ ಮಾಡುವ ಯಾವುದಾದರೂ ಸಾಂಬಾರು ಪೌಡರ್ ಮೂರು ಸ್ಪೂನ್ ಹಾಕಿಕೊಳ್ಳಿ. ನಂತರ ನೀರನ್ನು ಹಾಕಿಕೊಂಡು ಉಪ್ಪನ್ನು ಹಾಕಿಕೊಂಡು ಎರಡಕ್ಕೂ ಕೂಗಿಸ್ಕೊಳ್ಳಿ. ಈ ರೀತಿ ಕೂಗಿಸಿಕೊಂಡ ಹೆಸರು ಕಾಳನ್ನು ಸಾಸಿವೆ ಜೀರಿಗೆ ಜೊತೆ ಒಗ್ಗರಣೆ ಹಾಕಿ ಸವಿಯಲು ಸಿದ್ಧ. ನಂತರ ಬೆಂಡೆ ಕಾ ಬೆಂದ ಹೆಸರು ಕಾಳಿಗೆ ಎಣ್ಣೆ ಹಾಕಿ, ಸ್ವಲ್ಪ ಕರಿಬೇವು ಹಾಕಿ, ಸಾಸಿವೆ ಹಾಕಿ, ಸ್ವಲ್ಪ ಜೀರಿಗೆ ಹಾಕಿ. ಹುರಿದುಕೊಳ್ಳಿ. ಒಗ್ಗರಣೆ ಆದ ನಂತರ ಎರಡು ಒಣಮೆಣಸಿನ್ಕಾಯಿ ಹಾಕಿ. ಒಗ್ಗರಣೆ ಮಾಡಿಕೊಂಡ ಸಾಸಿವೆ, ಕರಿಬೇವು, ಒಣಮೆಣಸಿನ್ಕಾಯನ್ನು ಬಂದ ಹೆಸರು ಕಾಳಿಗೆ ಹಾಕಿ ಕಲಸಿಕೊಳ್ಳಿ. ಈಗ ಹೆಸರು ಕಾಳು ಸಾಂಬಾರು ಅನ್ನದ ಜೊತೆ ತಿನ್ನಲು ರೆಡಿಯಾಗಿದೆ.